Hi, welcome back to my channel. ನಾನು ಅಶು. ತುಂಬ ದಿನದಿಂದ ವೆಯ್ಟ್ ಲಾಸ್ ಪೌಡರ್ನ ಮಾಡಿ ತೋರಿಸಿ ಮತ್ತು ಹಾಗೆ ಆರ್ಡರ್ ಕೂಡ ತೊಗೊಳ್ಳಿ ಅಂತ ಹೇಳ್ತಾ ಇದ್ರಿ. ಆಲ್ರೆಡಿ ಆರ್ಡರ್ ಕೂಡ ಕೊಟ್ಟಿದ್ದೀರಾ, ಬಟ್ ನಾನು ಅದು ಯಾರಿಗೂ ನಾನು ಕೊರಿಯರ್ ಮಾಡಿಕೊಟ್ಟಿಲ್ಲ. ಏನಕ್ಕೆಂದರೆ 1 ವೀಕ್ ಆಗುತ್ತೆ ಅಂತ ಹೇಳ್ತಿದ್ದೆ, ಬಟ್ ವೇಟ್ ಮಾಡ್ತಾಯಿದ್ರಿ. ಇವತ್ತು ನಾನು ವೀಡಿಯೋ ಅಪ್ಲೋಡ್ ಮಾಡಾದಮೇಲೆ ಆರ್ಡರ್ಗಳನ್ನ ತಗೊಳ್ಳೋಣ ಅಂತ ನೋಡಿ ಇವತ್ತು ನಾನು ಆ ವಿಡಿಯೋನ ಮಾಡಾಕ್ತಾ ಇದ್ದೀನಿ. ನಿನ್ನೆನೇ ಹಾಕಬೇಕಿತ್ತು, ಬಟ್ ಹಾಕೋಕ್ಕಾಗಲಿಲ್ಲ. ಈಗ ಬಂದು ಮೊದಲನೇದಾಗಿ ಒಂದು ಬಾಣಲಿ ಇಟ್ಕೊಂಡು ಅದಕ್ಕೆ ನಾನಿಲ್ಲಿ ಕಪ್ಪಕ್ಕಿ ತೊಗೊಂಡಿದ್ದೀನಿ. ಕಪ್ಪಕ್ಕಿ ಬ್ಲ್ಯಾಕ್ ರೈಸ್ ಅಂತ ಸಿಗುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಈ ಅಕ್ಕಿ. ಮೊದಲನೇದಾಗಿ ನಾನು ಇದನ್ನೆಲ್ಲಾನು ನೀಟಾಗಿ ತೊಳ್ಕೊಂಡು ಒಣಗಿಸ್ಕೊಂಡು ಇಟ್ಕೊಂಡಿದ್ದೆ. ಬಟ್ ಆ ವಿಡಿಯೋಗಳನ್ನ ನಾನು ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಏನಕ್ಕೆಂದರೆ ಪ್ರತಿನಿತ್ಯ ಆಯಿಲ್ ಆರ್ಡರ್ ಬರ್ತಾನೆ ಇರುತ್ತೆ. ಈಗ ನೀವು ನೋಡಿರ್ಬೋದು, ಆಯಿಲ್ ಕೂಡ ಅಲ್ಲೇ ಪ್ರಿಪೇರ್ ಕೂಡ ಮಾಡ್ತಾಯಿದ್ದೀನಿ. ನಾನು ನೆಕ್ಸ್ಟ್ ವೀಡಿಯೋಗಳಲ್ಲಿ ತೋರಿಸ್ತೀನಿ ಯಾವ ರೀತಿ ತೊಳೆದು ಒಣಗಿಸಿ ಎತ್ತಿಟ್ಕೊಬೇಕು ಅಂತ. ಈಗ ಕೆಂಪಕ್ಕಿನ ನೀಟಾಗಿ ಅದು ಸ್ವಲ್ಪ ದಪ್ಪ ಆಗೋವರೆಗೂ ನೀಟಾಗಿ ಅದನ್ನು ರೋಸ್ಟ್ ಮಾಡಿಕೊಂಡೆ. ಅದಾದಮೇಲೆ ನಾನಿಲ್ಲಿ ಹುರುಳಿ ಕಾಳನ್ನು ಕೂಡ ಹಾಕ್ಕೊತಾ ಇದ್ದೀನಿ. ಎಲ್ಲನೂ ಸಮ ಪ್ರಮಾಣವಾಗಿ ಹಾಕ್ಕೊತಾ ಇದ್ದೀನಿ. ಅದರಲ್ಲಿ ನಾನು ಹೆಸರು ಬೇಳೆ ಮಾತ್ರ ಕಮ್ಮಿ ಹಾಕ್ಕೊತಾ ಇದ್ದೀನಿ. ಅಂದರೆ ಅದೆಲ್ಲ 3/4 ಕೆಜಿ ತೊಗೊಂಡಿದ್ದೀನಿ ಅಂದರೆ ಇದನ್ನು ಮಾತ್ರ ಬರೀ ಅರ್ಧ ಕೆಜಿ ತೊಗೊತೀನಿ ಅಷ್ಟೇ. ಹುರುಳಿ ಕಾಳುನು ಕೂಡ 3/4 ಕೆಜಿ, ಕೆಂಪಕ್ಕಿನೂ ಕೂಡ 3/4 ಕೆಜಿ, ಮತ್ತು ಹೆಸರು ಕಾಳು ನಾನು ಅರ್ಧ ಕೆಜಿ ತೊಗೊಂಡಿದ್ದೀನಿ. ಬಾರ್ಲಿನೂ ಕೂಡ ಅರ್ಧ ಕೆಜಿ ತೊಗೊಂಡಿದ್ದೀನಿ. ಇಷ್ಟನ್ನು ನೀಟಾಗಿ ಕೆಂಪಾಗೋವರೆಗೂ ನಾವು ಫ್ರೈ ಮಾಡ್ಕೊಬೇಕು. ಕೆಂಪಗೆ ಆಗಬೇಕು ಅದು ನೀಟಾಗಿ, ಏನಕ್ಕೆಂದರೆ ಘಮ ಘಮ ಅನ್ನುತ್ತೆ. ಆಗ ನಮಗೆ ಅದು ಒಂದು ಗಂಜಿ ಕುಡಿಯೋಕ್ಕೆ ಇಷ್ಟ ಆಗುತ್ತೆ. ಏನಕ್ಕೆಂದರೆ ಬೆಳಗ್ಗೆ ಎದ್ದಿದ ಕೂಡಲೇ ಖಾಲಿ ಹೊಟ್ಟೆಯಲ್ಲೇ ಕುಡಿಬೇಕಲ್ವ ಈ ಗಂಜಿನ. ಖಾಲಿ ಹೊಟ್ಟೆಲಿ ಕುಡಿಬೇಕು ಅಂತಂದರೆ ನಮಗೆ ಯಾವುದೇ ರೀತಿ ಇರಿಟೇಷನ್ ಆಗಬಾರ್ದು, ಇಷ್ಟ ಆಗದೆ ಹಂಗೆ ಇರಬಾರ್ದು. ಸೊ ಅದರಿಂದ ನೀಟಾಗಿ ಕೆಂಪಾಗೋವರೆಗೂ ನಾವು ಫ್ರೈ ಮಾಡ್ಕೊಬೇಕು. ಈಗ ಇಲ್ಲಿ ನಾನು ಜೀರಿಗೆ ಮತ್ತು ಮೆಣಸನ್ನು ಕೂಡ ಹಾಕ್ಕೊತಾ ಇದ್ದೀನಿ. ಅದನ್ನು ಕೂಡ ಜೀರಿಗೆ ಕೆಂಪಾಗೋವರೆಗೂ ಚಿಟಪಟ ಅಂದಿದ್ದ ಕೂಡಲೇ ಮೆಣಸನ್ನು ಕೂಡ ನೀಟಾಗಿ ಘಮ ಬರೋವರೆಗೂ ಫ್ರೈ ಮಾಡ್ಕೊಬೇಕು. ಇದಕ್ಕೆ ನಾನು ಬೆಳ್ಳುಳ್ಳಿನೂ ಕೂಡ ಆ್ಯಡ್ ಮಾಡ್ಕೊತೀನಿ. ಬೆಳ್ಳುಳ್ಳಿನ ನೀಟಾಗಿ ಸಿಪ್ಪೆ ಸುಲಿದು ಒಣಗಿಸಿ ಪೌಡರ್ ಮಾಡಿ ಇದಕ್ಕೆ ಆ್ಯಡ್ ಮಾಡ್ಕೊಬೇಕು. ಬಟ್ ಅದು ಸ್ಕಿಪ್ ಆಗಿದೆ, ನಾನು ಡೈರೆಕ್ಟಾಗಿ ಮಿಷಿನು ಕೊಡಬೇಕಾದ್ರೇ ಹಾಕಿದ್ದೆ, ಅದು ವಿಡಿಯೋ ಅದನ್ನು ಮಾಡ್ಕೊಳ್ಳೋಕ್ಕಾಗಲಿಲ್ಲ. ನಾನು ನೆಕ್ಸ್ಟ್ ವೀಡಿಯೋಗಳಲ್ಲಿ ತಿಳಿಸ್ಕೊಡ್ತೀನಿ, ಬಟ್ ವೀಡಿಯೋದಲ್ಲೇ ಹೇಳ್ತಾ ಇದ್ದೀನಿ. ಈ ಒಂದು ಡ್ರಿಂಕ್ ಕುಡಿಯೋದ್ರಿಂದ ನೀವು ಒಂದು ತಿಂಗಳು ಅಥವಾ 15 ದಿನದಲ್ಲೇ ನಿಮ್ಮ ಬಾಡಿಲಿ ವೇರಿಯೇಷನ್ಸ್ ಗೊತ್ತಾಗುತ್ತೆ, ಎಷ್ಟು ವ್ಯತ್ಯಾಸ ಆಗ್ತಾ ಇದೆ, ಹೌದು ಸಣ್ಣ ಆಗ್ತಾ ಇದ್ದೀನಿ ಅನ್ನೋ ಫೀಲ್ ಗೊತ್ತಾಗುತ್ತೆ, ಹೊಟ್ಟೆ ಬೊಜ್ಜು ಕರಗ್ತಾ ಬರುತ್ತೆ. ಕೆಲವು ಸಲ ಮಕ್ಕಳಾದಮೇಲೆ ಹೊಟ್ಟೆ ಕರ್ಗೇ ಇರಲ್ಲ, ಏನು ಕಟ್ಟಿದ್ರು ಏನು ಮಾಡಿದ್ರು ಕರ್ಗಿರಲ್ಲ. ಬಟ್ ಈ ಒಂದು ಡ್ರಿಂಕಿಂದ ಬೇಗ ಅಂದರೆ ಬೇಗ ಸಾಧ್ಯತೆ ಇದೆ. ಯಾಕಂದರೆ ಕಪ್ಪಕ್ಕಿಲಿ ಬೇಗ ನಮಗೆ weight loss ಆಗೋ ಸಾಧ್ಯತೆ ಜಾಸ್ತಿ ಇರುತ್ತೆ. ತುಂಬ ಅಂದರೆ ತುಂಬಾ ಕೂಡ ಒಳ್ಳೆಯದು. ಅದು ವೆಯ್ಟ್ ಲಾಸ್ಗೆ ಇರುವಂಥ ಒಂದು ರೈಸ್ ಅಂತ ಅವರು ಹೇಳಿದ್ರು. ನಾನು ತಗೋಬೇಕಾದ್ರೆ ಅಷ್ಟು ಬೆಸ್ಟ್ ಅಂತೆ ಆ ರೈಸು. ಇನ್ನು ನೀಟಾಗಿ ಮಿಲ್ ಮಾಡಿಸ್ಕೊ ಬಂದಿದ್ರು, ಅದನ್ನು ಕೂಡ ಜರಡಿ ಆಡಿ ಇಟ್ಕೊಂಡೆ. ಈಗ ಯಾವ ರೀತಿ ಗಂಜಿ ಮಾಡೋದು ಅಂತ ಕೂಡ ನಾನಿಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ನೀವು ಗಂಜಿ ಮಾಡಬೇಕಾದ್ರೆ ಉಪ್ಪು ಹಾಕ್ಕೊಂಡು ಗಂಜಿ ಮಾಡ್ಕೊಳ್ಳಿ, ರುಚಿ ಹಾಕೋದಷ್ಟು ಒಳ್ಳೆಯದು. ಬೆಲ್ಲ ಹಾಕಕ್ಕೆ ಹೋಗ್ಬೇಡಿ, ಬೆಲ್ಲ ಹಾಕೋದ್ರಿಂದ ವೆಯ್ಟ್ ಗೇನ್ ಆಗುತ್ತೆ, ಯಾವುದೇ ರೀತಿ ವೆಯ್ಟ್ ಲಾಸ್ ಆಗಲ್ಲ. ಮತ್ತು ಶುಗರ್ ಇನ್ನೂ ವೆಯ್ಟ್ ಗೇನ್ ಆಗುತ್ತೆ, ಶುಗರ್ ಕೂಡ ಸ್ಕಿಪ್ ಮಾಡಿ.
ಬೆಲ್ಲದಲ್ಲೂ ಶುಗರ್ ಕಂಟೆಂಟ್ ಇದ್ದೇ ಇರುತ್ತೆ ಅಂತ ಹೇಳ್ತಾರೆ. ಅದರಿಂದ ನಾನು ಬೆಲ್ಲನ ವೇಟ್ ಗೇನ್ ಆಗೋರಿಗೆ ಹೇಳ್ತೀನಿ. ವೆಯ್ಟ್ ಲಾಸ್ ಮಾಡಬೇಕು ಅಂತ ಅನ್ನೋರಿಗೆ ನಾನು ಬೆಲ್ಲನ ಸಜೆಸ್ಟ್ ಮಾಡೋಕ್ಕೆ ಹೋಗಲ್ಲ. ಬಟ್ ಶುಗರ್ಗಿಂತ ಬೆಸ್ಟ್ ಬೆಲ್ಲನೇ. ನಿಮ್ಗೇನಾದರೂ ಕಾಫಿ ಕುಡಿಬೇಕು ಅಂತ ಅನ್ನಿಸ್ದಾಗ ಬೆಲ್ಲನ ಯೂಸ್ ಮಾಡಿ. ಆದಷ್ಟು ನೀವು ಸಕ್ಕರೆ ಅಂಶ ಇರುವಂಥ ಪದಾರ್ಥನ ಬಿಡಬೇಕು, ಮತ್ತು ಆಯಿಲಲ್ಲಿ ಮಾಡಿರುವಂಥ ಪದಾರ್ಥನ ಬಿಡಬೇಕು. ನೀವು ಡ್ರಿಂಕನ್ನು ಕುಡಿದ್ಬಿಟ್ರೆ ಸಾಲದು, ನಿಮ್ಮ ಒಂದು ಡಯಟಲ್ಲೂ ಕೂಡ ಕೆಲವೊಂದು ಅಂಶಗಳನ್ನ ನೀವು ಫಾಲೋ ಮಾಡ್ಕೊಳ್ತಾ ಹೋಗಬೇಕು. ಆದಷ್ಟು ಈ ರೀತಿ ಎಣ್ಣೆಯಲ್ಲಿ ಕರೆದಿರೋವಂಥ ಪದಾರ್ಥ ಆಗಿರ್ಬೋದು, ಮತ್ತು ನೀವು ತುಂಬ ಮಟನ್ ಏನಾದರೂ ತಿಂತೀರಾ ಅಂದರೆ ಮಟನ್ ಕಮ್ಮಿ ಮಾಡೋದಾಗಿರ್ಬೋದು, ಇಂಥದನ್ನೆಲ್ಲ ಮಾಡಿ. ಚಿಕನ್ನಲ್ಲಿ ಪ್ರೋಟೀನ್ ಇರುತ್ತೆ, ಸ್ವಲ್ಪ ಚಿಕನ್ ಬೇಕಾದ್ರೆ ತೊಗೊಬೋದು. ಬಟ್ ಜಾಸ್ತಿ ಆದಷ್ಟು ಈ ಪಿಜ್ಜಾ, ಬರ್ಗರ್ ಇಂಥ ಜಂಕ್ಸ್ ಫುಡ್ಗಳನ್ನ ಆದಷ್ಟು ಸ್ಟಾಪ್ ಮಾಡಿ ಡಯಟ್ ಮಾಡ್ತಾಯಿದ್ದೀರಾ ಅಂತ ಅಂದರೆ. ಏನಕ್ಕೆ ಅಂದರೆ ಈ ಒಂದು ಜನ್ರೇಷನ್ನೇ ಹಾಗಾಗೋಗಿದೆ, ಬೇಗ ವೇಟ್ ಗೇನ್ ಆಗಿಬಿಡೋದು ಈ ರೀತಿ ಆಗಿಬಿಡುತ್ತೆ. ಸೊ ಅದರಿಂದ ವೆಯ್ಟ್ ಲಾಸ್ ಮಾಡಬೇಕು ಅಂತಂದರೆ ಆದಷ್ಟು ನಾವು ಕೆಲವೊಂದು ನಿಯಮಗಳನ್ನ ಪಾಲಿಸಬೇಕು. ಯಾವುದೇ ಒಂದು ಎಕ್ಸಸೈಸ್ ಮಾಡಿದ್ರು ಅಷ್ಟೇ, ಅಥವಾ ಯಾವುದೇ ಒಂದು ಡ್ರಿಂಕ್ ತೊಗೋಬೇಕು ಅಂದರೂ ಅಷ್ಟೇ, ನಾವು ಈ ರೀತಿ ಪಾಲಿಸ್ಕೊಳ್ತಾ ಬಂದರೆ ನಾವು ಬೇಗ ವೆಯ್ಟ್ ಲಾಸ್ ಕೂಡ ಆಗ್ತೀವಿ. ಬೇಕಾದರೆ ಎಕ್ಸಸೈಸ್ ಇಲ್ಲ ಅಂತ ಅಂದರೂ ಪರವಾಗಿಲ್ಲ, ದಿನಕ್ಕೆ ಒಂದು 2 ರೌಂಡ್ ವಾಕ್ ಮಾಡಿ ನಾವು ಈ ರೀತಿ ಡ್ರಿಂಕ್ ಕುಡ್ಕೊಂಡು ಬರ್ತಿದ್ರೂ ಕೂಡ ನಾವು ವೆಯ್ಟ್ ಲಾಸ್ ಆಗ್ತೀವಿ. ಬಟ್ ನಮ್ಮ ಊಟದಲ್ಲಿ ಸಮತೋಲನ ಇರಬೇಕು ಅಷ್ಟೇ. ಮತ್ತು ನಾನು ಲಾಸ್ಟ್ ವೀಡಿಯೋದಲ್ಲೂ ಒಂದು ವೀಡಿಯೋದಲ್ಲಿ ತೋರಿಸಿದ್ದೆ, ಚಿಯಾ ಸೀಡ್ಸು ಮತ್ತು ಬಿಸಿನೀರು ಹನಿ ಹಾಕಿ ನಿಂಬೆಹಣ್ಣು ಹಾಕಿ ತೊಗೊಳ್ಳೋದು, ಅದೂ ಕೂಡ ತುಂಬ ಎಫೆಕ್ಟಿವ್ ಆಗಿರುತ್ತೆ. ಅದರಲ್ಲೂ ಕೂಡ ಬೇಗ ವೆಯ್ಟ್ ಲಾಸ್ ಆಗುತ್ತೆ. ಬಟ್ ಕೆಲವರು ಶೀತ ಹಾಗೆ ಹೀಗೆ ಅಂತಾರೆ. ಅದರಿಂದ ನಾನು ಈ ಒಂದು ಡ್ರಿಂಕ್ ತುಂಬ ಅಂದರೆ ತುಂಬ ಒಳ್ಳೆಯದು. ಯಾವುದೇ ರೀತಿ ನಾವು ಏನನ್ನೂ ಬಳಸಿಲ್ಲ, ಇದಕ್ಕೆ ಬಳಸಿರೋ ಅಂಥದ್ದು ಕಪ್ಪಕ್ಕಿ ಆಗಿರ್ಬೋದು ಮತ್ತು ಹುರುಳಿಕಾಳಲ್ಲಿ ನಮಗೆ ಬೇಗ ವೆಯ್ಟ್ ಲಾಸ್ ಆಗೋ ಸಾಧ್ಯತೆ ಜಾಸ್ತಿನೇ ಇರೋದ್ರಿಂದ ನಾವು ಈ ಒಂದು ಡ್ರಿಂಕ್ ನಮಗೆ ತುಂಬ ಒಳ್ಳೆಯದು. ಖಾಲಿ ಹೊಟ್ಟೆಲಿ ತೊಗೊಬೇಕು. ಇದು ಒಂದು ಕಪ್ ತೊಗೊಂಡ್ರೆ ಸಾಕು. ಕಾಫಿ ಟೀ ಕುಡಿಬೇಕು ತುಂಬ ಅಡಿಕ್ಟ್ ಆಗಿರೋರು ನೀವು ಒಂದು ಇದನ್ನು ತೊಗೊಂಡು 1 ಅವರ್ ಅಥವಾ 1.5 ಅವರ್ ಆದಮೇಲೆ ನೀವು ಕಾಫಿ ಕುಡಿಬೋದು. ಅದು ಸ್ವಲ್ಪ ಬೆಲ್ಲ ಹಾಕ್ಕೊಂಡು ಕುಡೀರಿ, ಸಕ್ಕರೆನ ಆದಷ್ಟು ಕಮ್ಮಿ ಮಾಡಿ. ನೀವು ವೆಯ್ಟ್ ಲಾಸ್ ಆಗಬೇಕು ಅಂತಂದರೆ ಆ ರೀತಿ ಮಾಡಬೇಕು. ಈ ರೀತಿ ಉಪ್ಪು ಹಾಕ್ಕೊಂಡು ಚಿಯಾ ಸೀಡ್ಸ್ ಹಾಕ್ಕೊಂಡು ಕುಡೀರಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗೂ ಇರುತ್ತೆ, ಬೇಗ ವೆಯ್ಟ್ ಲಾಸ್ ಕೂಡ ಆಗ್ತೀರಾ. ತುಂಬ ಚೆನ್ನಾಗಿದೆ. ತುಂಬ ಜನ ಈಗ ನಮ್ಮ ಅತ್ತೆ ಆಗಿರ್ಬೋದು, ನಮ್ಮಮ್ಮ ಆಗಿರ್ಬೋದು ಕುಡಿತಾ ಇದ್ದಾರೆ. ತುಂಬ ಚೆನ್ನಾಗಿದೆ, ಟೇಸ್ಟಿಯಾಗೂ ಕೂಡ ಹೆಲ್ತಿಯಾಗೂ ಕೂಡ ಇದೆ ಅಂತ ಹೇಳ್ತಾಯಿದ್ರು. ಹಾಗೆ ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನಂತೂ ಮರಿಬೇಡಿ. ಯಾರಿಗೆಲ್ಲ ಈ ಒಂದು ಪೌಡರ್ ಬೇಕು, ಡಿಸ್ಕ್ರಿಪ್ಷನಲ್ಲಿ ನನ್ನ ನಂಬರ್ ಇದೆ, ಹೋಗಿ ಚೆಕ್ಔಟ್ ಮಾಡಿ. ಹೀಗೆ ಸಪೋರ್ಟ್ ಮಾಡಿ. Lots of love. Thank you.